ಸೊ ಸ್ನೇಹಿತರೆ, ಇವತ್ತು ನಾವು ಮೌಂಟ್ ಎವರೆಸ್ಟ್ ಹತ್ತಾ ಇದ್ದೀವಿ. ಆ, ಇಲ್ಲಿಂದ ಇವತ್ತು ಗುಡ್ಡದ ತುದಿಗೆ ಆದಷ್ಟು ಎಷ್ಟು ಮೇಲಾಗುತ್ತೆ ಅಷ್ಟಕ್ಕೆ ಹೋಗೋಕೆ ಟ್ರೈ ಮಾಡ್ತೀವಿ. ಆ, ವಾತಾವರಣ ತುಂಬಾನೇ ಮಳೆ ವಾತಾವರಣ ಇದೆ. ಕ್ಷಣ
ಪ್ರತಿ ಪ್ರತಿ ಅರ್ಧ ಅರ್ಧ ನಿಮಿಷಕ್ಕೆ ಒಂದೊಂದು ಕ್ಲೈಮೇಟ್ ಚೇಂಜ್ ಆಗ್ತಾ ಇದೆ.
ಹೌದು.
ಹೌದು, ಮತ್ತೆ ಇಲ್ಲಿ ಚಳಿ ಇದೆ. ಇದಕ್ಕಿಂತ ಮುಂಚೆ ನಾವು ಇದು ಇದು ಏನಿದೆ ಹಾಕೊಂಡಿದೀವಿ ಸೂಟು, ಇದು ಹಾಕೊಂಡಿಲ್ಲಾಗಿದ್ವಿ. ಸೊ ನಮ್ಗೆ ಅನಿಸ್ತು ನಾವು ಹೊರಗೆ ಹೋದ್ವಿ, ಸೊ ಚಳಿ ಇರುವುದಿಲ್ಲ.
ಹ್ಮ್
ವೀಕ್ಷಕರೇ ನೋಡಿ, Ajay, mister Ajay N full energetic Ajay ಅವರು ಈ ಗುಡ್ಡವನ್ನು ಫೈನಲಿ ಹತ್ತಿದ್ದಾರೆ, ಫೈನಲಿ ಹತ್ತು ಕಂಪ್ಲೀಟ್ ಮಾಡಿದ್ದಾರೆ. ಸೊ ಅವರಿಗೆ ಈ ಗುಡ್ಡ ಹತ್ತಿರುವಂಥದ್ದು, ಈ ಚಾರಣ ಮಾಡಿರುವಂಥದ್ದು, ನಾವು ಟ್ರೆಕ್ಕಿಂಗ್ ಮಾಡಿರುವಂಥದ್ದು ಬಗ್ಗೆ ಅವ್ರ ಹತ್ರ ಎಕ್ಸ್ಪೀರಿಯನ್ಸ್ ಕೇಳೋಣ. ಹೇಗಿತ್ತು ಎಕ್ಸ್ಪೀರಿಯನ್ಸ್ ಇದು?
ಭಗವಾನ್ ದೇವ್ರೇ,
ಎಲ್ಲಾ ದೇವರುಗಳು ಅವ್ರ ಬಾಯಲ್ಲಿ ಬರ್ತಾ ಇದೆ ಇಷ್ಟ ಈ ಕ್ಷಣಕ್ಕೆ.
ಜಗತ್ತಲ್ಲಿ ಎಷ್ಟು ದೇವರಿದ್ದಾರೆ ಎಲ್ಲ ದೇವರ ಹೆಸರನ್ನ ನಾನು ಹೇಳ್ಬಿಟ್ಟಿದ್ದೀನಿ.
ಇದು ಒಂದು ಅದ್ಭುತ ಎಕ್ಸ್ಪೀರಿಯನ್ಸ್.
ಅಷ್ಟೊಂದು
ನಾವು ಗುಡ್ಡ ಹತ್ತಿದ್ವಿ, ಫೈನಲಿ ನಾವು ರೀಚ್ ಆದ್ವಿ ಗುಡ್ಡದ ತುದಿ ಪಾಯಿಂಟ್ಗೆ. ನೀವು ಇಲ್ಲಿ ನೋಡ್ಬೋದು, ಐಸ್ ಇದೆ ಈ ಕಡೆ.
ಜೀವನದಲ್ಲಿ ಇದೇನು ಅನುಭವ ಆಗಿದೆ, ಆ, ಇದು ಒಂದೇ ಸಾರಿ ಆಗೋದು. ಸೊ ಮೊದಲ ಬಾರಿ ಆದಾಗ ನಿಮಗೆ ತುಂಬಾನೇ ರೋಮಾಂಚಕಾರಿಯಾದ ಒಂದು ಚಾರಣ ಅಂತ ಹೇಳ್ಬೋದು ಇದನ್ನ.
थोड़ा तो जगाए अपने दिलों में हम।
ನೋ ವರ್ಡ್ಸ್, ಕಂಪ್ಲೀಟ್ ಮೂಕ ವಿಸ್ಮಯ.
क्या नाम है अपना जहां में, खड़े हैं कहाँ पे हम। है हमें जाना कहाँ और चले हैं कहाँ पे हम। हमसे पूछे है ये मादरे वतन।